ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರಕ್ಕೆ ಷಡ್ಯಂತ್ರ ವಿಚಾರ, ಅಪಪ್ರಚಾರವನ್ನ ಮಾಡಲು ಫಂಡಿಂಗ್ ಎಂದು SITಗೆ ದೂರು ದಾಖಲಾಗಿದೆ. SITಗೆ ದೂರನ್ನ ಕೊಟ್ಟಿದ್ದಾರೆ ಹಿಂದೂ ಮುಖಂಡ ತೇಜಸ್ ಗೌಡ. ಅಂದ್ರೆ ವಿದೇಶಗಳಿಂದ ಫಂಡಿಂಗ್ ಆಗ್ತಿದೆ ಅನ್ನುವಂಥ ಆರೋಪ ಇದೆ. ಯಾವ್ದ್ಯಾವುದೋ ಕೆಲವು ಸಂಘಟನೆಗಳ ಕೈವಾಡ ಇದೆ ಅಂತೇಳಿ ಆರೋಪಗಳು ಬರ್ತಾ ಇದ್ದಾವೆ. ದೂರು ಕೂಡ ಕೊಟ್ಟಿದ್ದಾರೆ. ಈಗ ಇಡಿ ಬಳಿಕ SITಗೆ ತೇಜಸ್ ಗೌಡ ದೂರು ಕೊಟ್ಟಿದ್ದಾರೆ. ಷಡ್ಯಂತ್ರಕ್ಕೆ ಫಂಡಿಂಗ್ ಕುರಿತು ತನಿಖೆ ನಡೆಸಬೇಕು ಅಂತ ಕೇಳಿಕೊಂಡಿದ್ದಾರೆ. ಷಡ್ಯಂತ್ರದ ಹಿಂದೆ ಕಾಣದ ಕೈಗಳಿದ್ದಾರೆ, ಪ್ರಭಾವಿಗಳಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಒಂದು ಸಂಚಾಗಿದೆ ಇದರಲ್ಲಿ. ಹಾಗಾಗಿನೇ ಈಗ ಉನ್ನತ ತನಿಖೆ ಆಗಬೇಕಿದು. ಯಾಕೆಂದರೆ ಈಗ ನೋಡಿ, ಎಲ್ಲ ತಳಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ, ಈಗ ಸ್ಥಳೀಯವಾಗಿ ಆಗ್ತಾ ಇದೆ. ಆದರೆ ಇದರ ಹಿಂದೆ ಇರುವಂಥ ಕಾರಣದ ಕೈಗಳು ಯಾವುದು? ಎಲ್ಲರಿಗಿರುವಂತಹ ಕುತೂಹಲ ಅಷ್ಟೇ, ಪ್ರಶ್ನೆನೂ ಕೂಡ ಅದೇ. ಈಗೇನೋ ಕೆಲವು ಸಂಘಟನೆಗಳಿಂದ ಅಥವಾ ಮತೀಯವಾದಿಗಳಿಂದ ದುಡ್ಡೇನ ಬರ್ತಾ ಇದೆ ಇವ್ರಿಗೆ ಅಂಥೇಳಿ, ಅಂದರೆ ಈಗೇನು ಆರೋಪಗಳನ್ನು ಮಾಡ್ತಾ ಇದ್ರಲ್ವಾ, ನೂರಾರು ಶವಗಳನ್ನು ಹೂತಿದ್ದಾರೆ ಅಂಥೇಳಿ, ಅವ್ರಿಗೆ ಫಂಡಿಂಗ್ ಆಗ್ತಿದೆ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬಂದಿತ್ತು.
ಜಾರಿ ನಿರ್ದೇಶನಾಲಯ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ದೂರು ಕೊಟ್ಟಿದ್ದೆ. ದೂರು ಕೊಟ್ಟಾಗ ನಾನು ಇಲ್ಲೂ ಸಹ ದೂರು ಕೊಡಬೇಕಿತ್ತು. ಏನಕ್ಕೆ ಅಂದರೆ ಇವರ ಫಂಡಿಂಗ್ ಏನಾಗ್ತಿದೆ, ಫಿನಾನ್ಷಿಯಲ್ ಇದು ತನಿಖೆ ಮಾಡಬೇಕು, SIT ಇರೋ ತನಿಖೆ ಮಾಡಬೇಕು. 9ನೇ ತಾರೀಕು ಹೈಟಿಗೆ ಸಹ ದೂರು ಕೊಡ್ತಾ ಇದ್ದೀನಿ. ಇಷ್ಟೆಲ್ಲ ಇವ್ರು ಏನೇನು ಮಾಡ್ತಿದ್ದಾರೆ ಕಳೆದ 13 ವರ್ಷದಿಂದ ನಿರಂತರವಾಗಿ ಹೋರಾಟನ ಹೆಸರಲ್ಲಿ, ಉದ್ದೇಶದಲ್ಲಿ ಒಂದು ಅತ್ಯಾಚಾರಕ್ಕೊಳಗಾಗಿರುವಂಥ ಹೆಣ್ಮಗು ಹೆಸರಲ್ಲಿ ಇವರ ಆಸ್ತಿ ಪಾಸ್ತಿ ಹೇಗೆ ಇನ್ಕ್ರೀಸ್ ಆಗ್ತಿದೆ, ಮತ್ತು ಇವ್ರು ನಡೆಸಿರುವಂಥ ಕಾನ್ಸ್ಪಿರಸಿ, ಮತ್ತು ಇದು ಹಿಂದೆ ಯಾರು ಫಂಡಿಂಗ್ ಮಾಡ್ತಿದ್ದಾರೆ ಅವ್ರನ್ನ ಬಯಲಿಗೆ ಎಳಿಲೇಬೇಕಾಗುತ್ತೆ. ಏನಕ್ಕಂದರೆ ಎಲ್ಲೋ ಒಂದು ಕಡೆ ತನಿಖೆ ಮಾಡ್ತಿದ್ದಾರೆ ಅಂತ ಕೇವಲ ಇವ್ರು ಮಾತ್ರ, ಇವ್ರ ಮುಖವಾಡ ಮಾತ್ರ ಕಳ್ಸ್ಕೊತಿದೆ. ಇವ್ರ ಹಿಂದೆ ಇರುವಂಥ ಯಾರ್ಯಾರು ದೊಡ್ಡ ವ್ಯಕ್ತಿಗಳಿದ್ದಾರೆ, ಇವ್ರಿಗೆ ಸಹಾಯ ಮಾಡಿರೋ ಆಗಿರ್ಬೋದು, ಫಂಡಿಂಗ್ ಮಾಡಿರೋ ಆಗಿರ್ಬೋದು, ಇವ್ರು ಬಯಲಿಗೆ ಬರಬೇಕು. ಇವ್ರು ಬಯಲಿಗೆ ಬಂದರೆ ಮಾತ್ರ ಇದಕ್ಕೆ ತನಿಖೆಗೆ ಒಂದು ಅರ್ಥ ಆಗುತ್ತೆ ಅಂತ ಹೇಳಿ SIT complaint ಕೊಟ್ಟಿದ್ದೀನಿ. 9ನೇ ತಾರೀಕು IT complaint ಕೊಡ್ತಾ ಇದ್ದೀನಿ. ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಚರ್ಚೆ ಆಗ್ತಿದೆ. ಮತ್ತು ಯಾವಾಗ mohammad sameer video ಅಪ್ಲೋಡ್ ಮಾಡ್ತಾನೆ, ಆ ವಿಡಿಯೋ ಅಲ್ ಜಜೀರಾ, BBC, Germany ಮತ್ತು ಕೆಲವೊಂದು ಚಾನಲಲ್ಲಿ ಅಲ್ಲಿ ಪ್ರಸಾರ ಆಗುತ್ತೆ. ಅಂದರೆ ಹೌದು, ಪರ್ಟಿಕ್ಯುಲರ್ ಆಗಿ ಇಸ್ಲಾಮಿಕ್ ರಾಷ್ಟ್ರದ ದೇಶದ ಆ ಚಾನಲ್ ಪ್ರಸಾರ ಆಗುತ್ತೆ. ಅಂದರೆ ಇದಕ್ಕೆ ಪ್ರಾಪರ್ ಪ್ಲ್ಯಾನಿಂಗ್ನು ಮತ್ತು ಪ್ರಾಪರ್ ಫಂಡಿಂಗ್ ಇಲ್ಲದೆ ಯಾವುದೇ ಕಾರಣಕ್ಕೂ ಆಗಲ್ಲ. ಔಟ್ಪುಟ್ ಅಂತೂ ಬೇಕಾಗಿರುತ್ತೆ ಅವ್ರಿಗೆ, ಏನು ಅದು ಯಾವ ಇದ್ರ ಮೇಲೆ ಮಾಡ್ತಿದ್ದಾರೆ ಅಂತ. ಇದು ಯಾವಾಗ ತನಿಖಾ ಅಂತ ಶುರು ಇರ್ಬೇಕಾದ್ರೆ ಎಲ್ಲ ಮಾಧ್ಯಮದಲ್ಲೂ, ನಮ್ಮ ಕನ್ನಡ ಮಾಧ್ಯಮ ಹೊರತುಪಡಿಸಿ ಬೇರೆ ಕೇರಳ ಆಗಿರ್ಬೋದು, ಆಂಧ್ರ ಪ್ರದೇಶ ಮಾಧ್ಯಮ ಆಗಿರ್ಬೋದು, ಮತ್ತು ಕೆಲವೊಂದು ಇಂಗ್ಲೀಷ್ ಚಾನಲ್ಗಳು ನಿರಂತರವಾಗಿ ಇದ್ರ ಬಗ್ಗೆ ನೆಗೆಟಿವ್ ಆಗಿ ವರದಿ ಮಾಡ್ತಾನೆ ಹೋದ್ರು. ಬಟ್ ಈಗ ಸತ್ಯ ಹೊರಗೆ ಬರ್ಬೇಕಾದ್ರೆ ಯಾವ ಚಾನಲ್ ಇದ್ರ ಬಗ್ಗೆ ವರದಿ ಮಾಡ್ತಿಲ್ಲ. ಸತ್ಯ ಸತ್ಯ ಹೊರಗೆ ಬಂದಾಗ ಎಲ್ಲರೂ ಸುಮ್ಮನೆ ಆಗಿದ್ದಾರೆ. ಇದ್ರ ಹಿಂದೆ ಒಂದು ಕಾಣ್ದಿರೋ ಅಂಥ ವ್ಯಕ್ತಿಗಳು ಮತ್ತೆ ಪ್ರಭಾವಿಗಳಿದ್ದಾರೆ. ಹಾಗಾಗಿ ಇವರೆಲ್ಲರೂ ಆಚೆಗೆ ಬರಬೇಕು. ಕೇವಲ ಇವ್ರನ್ನ ಮಾತ್ರ ಅಲ್ಲ, ಇವ್ರು ಏನಿದ್ದಾರೆ, ಇವರು ತುಂಬ ಪ್ರಭಾವಿಯಾಗಿ ಇದನ್ನೆಲ್ಲ ಎಕ್ಸಿಕ್ಯೂಟ್ ಮಾಡ್ತಾರೆ. ಬಟ್ ಇವ್ರ ಹಿಂದೆ ಡೈರೆಕ್ಟರ್ ಯಾರಿದ್ದಾರೆ, ಆಮೇಲೆ ಸ್ಟೋರಿ ಟೆಲ್ಲರ್ ಯಾರಿದ್ದಾರೆ, ಸ್ಕ್ರೀನ್